ಮೈಲಾರಿ, ಈ ಬಲರಾಮನನ್ನು ಎದುರು ಹಾಕಿಕೊಂಡರೆ ಏನಾಗುತ್ತದೆ ಎಂದು ನಿನಗೆ ಈಗ ತಿಳಿದಿರಬೇಕಲ್ಲಲೇ ಮೂರ್ಖ. ಈ ಬಲರಾಮ ಆಡಿದ ಮಾತನ್ನು ಮಾಡೇ ತೀರುತ್ತೇನೆಂದು ಈ ಊರಿನ ಜನರೆಲ್ಲರಿಗೂ ಗೊತ್ತಿರುವಾಗ ನೀನೊಬ್ಬನೇ ರಣಧೀರನೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮುಟ್ಟಾಳತನ. ಈ ರೌಡಿ ರಣರಂಗದಲ್ಲಿ ನಿನ್ನಂತ ರಣಧೀರರನ್ನು ರಣರಂಗದಲ್ಲೇ ಮಾರಣ ಹೋಮ್ ಮಾಡಿರುವಾಗ ಇನ್ನು ಈ ಬಲರಾಮನಿಗೆ ನೀನ್ಯಾವ ಲೆಕ್ಕಲೇ ಬೇವರಿಸಿ ನನ್ನ ಮಗನೇ.
ಜಗವೇ ಬಂದು ರಣರಂಗ ದೈವ ಇರವೆ ನಿನ ಸಂಗ ಬಾರೋ.
ಬಲರಾಮ, ಏಕೆ ಬೇಗ ಬಂದ್ಬಿಟ್ಟಿದೆಯಲ್ಲ? ಹೋದ ಕೆಲಸ ಏನಾಯ್ತು?
ಬಾವ, ಆಗುದಿಲ್ಲೆನ್ನುವ ಮಾತು ಈ ಬಲರಾಮನ ಜಾತಕದಲ್ಲಿ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ. ಅಂದಿನ ಕಾಲದ ಸತ್ಯವನ ಸಾವಿತ್ರಿ ಇಂದಿನ ಕಾಲದಲ್ಲಿ ತಾಯಿಯಾಗಬಹುದು. ಅದೇ ಕನ್ನಂಬಾಡಿ ಕಟ್ಟಿದ ವಿಶ್ವೇಶ್ವರನ ಕಟ್ಟಡ ಕುಸಿದು ನೆಲಕ್ಕೆ ಉರುಳಬಹುದು. ಈ ಬಹುದೂರ್ ಬಲರಾಮನ ಮಾತು ಅದು ಎಂದಿಗೂ ಹುಸಿಯಾಗಲಾರದು ಬಾವಾ, ಹುಸಿಯಾಗಲಾರದು.
ಮೆಚ್ಚಿದೆ ಬಲರಾಮ, ನಿನ್ನ ಸಾಹಸಕ್ಕೆ ನಾನು ಮೆಚ್ಚಿದೆ. ಈ ನಿನ್ನ ಗಂಡು ಸಾಹಸಕ್ಕೆ ನಾನೆಂದಿಗೂ ಚಿರಋಣಿ. ಮೈಲಾರಿ, ಹೇ ಮುಗೀತು ಮಗನೇ ನಿನ್ನ ಕೊನೆಗಳಿಗೆ. ಈ ಎಂ ಎಲ್ ಎ ರಂಗೇಗೌಡನನ್ನು ಎದುರಾಕಿಕೊಳ್ಳುವಷ್ಟು ಸೊಕ್ಕು ಬಂತೆ ನಿನಗೆ? ಏ ಬಚ್ಚ, ಈಗ ಎಲ್ಲಿ ಹಡಗಿ ಹೋಯ್ತು ಆ ನಿನ್ನ ಶೌರ್ಯ? ಕಾಳಿಂಗ, ಲೇ ಕಾಳಿಂಗ!
ದಣಿ, ನೀವು ಅಪ್ಪಣೆ ಕೊಡೋವರೆಗೂ ಆ ಕೃಷ್ಣನ ಜನ್ಮಸ್ಥಳವನ್ನು ಬಿಟ್ಟು ಬರಲು ಅದು ಎಂದಿಗೂ ಸಾಧ್ಯವಿಲ್ಲ. ಸಾಯಿಯ ತನಕ ಅಲ್ಲೇ ಕೊಳೆತು ಬಿದ್ರಲಿ ಆ ಮದ್ದಾನಿ.
ಗೌಡ್ರ, ಈಗ ಒಂದ್ ತಾಟಗ ಉಸಿರಾಡ್ದಂಗ ಆತ್ ನೋಡ್ರಿ ಗೌಡ್ರ. ಅವ ಏನ ಎಬ್ಸಿಬಿಟ್ಟಾನ್ರಿ ಮಂಗ್ಯ ನನ್ನ ಮಗ ಮೈಲಾರಿ. ಊರಿಗೆ ನಾನಾ ಚಂದಪ್ಪ ಅಂತನ್ರಿ ಮೈಲಾರಿ. ಅವನಿಗೆ ಚಂದ್ರಗ್ರಹಣ ಇಳಿಸಿ ಅದ್ರ ಮ್ಯಾಲೆ ಅಂದ್ರಗ್ರಹಣದಾಗ ಅಡ್ಡಾಡಂಗ್ ಮಾಡಿ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಬಾ ಪರಮೇಶಿ ಬಾ. ಏನು ಪರಮೇಶಿ, ನಿಮ್ಮ ಸವಾರಿ ಇತ್ತ ಕಡೆ ಬಂದಿದೆಯಲ್ಲ, ಏನಾದರೂ ಕೆಲಸವಿತ್ತೆ?
ಬರ್ಬೇಕಲ್ಲ ಗೌಡ್ರೆ, ನಿಮ್ಮ ಹತ್ರ ಬರದೆ ಇನ್ಯಾರ ಹತ್ರ ಹೋಗಲಿ? ಸ್ವಲ್ಪ ಹಣ ಬೇಕಿತ್ತು.
ಅಲ್ಲೋ ಪರಮೇಶಪ್ಪ, ಮೊನ್ನೆ ಹೊಲ ಮಾರಿದಾಗ ಪೂರ್ತಿ ದುಡ್ಡು ತಗೊಂಡ್ ಹೋಗು ಅಂತ ಅಂದ್ರ ಅರ್ಧ ಅಷ್ಟ ಇಸ್ಕೊಂಡು ಹೋದಲ್ಲೋ ಪರಮೇಶಿ. ಮೊನ್ನೆ ಹೊಲ ಮಾರಿದ ದುಡ್ಡೆಲ್ಲ ಏನ್ ಮಾಡಿದ್ವು ಪರಮೇಶಪ್ಪ?
ಅಲ್ಲೋ ಪಡ್ಜಂತ್ಯಪ್ಪ, ಈ ಕಾಲ್ದಾಗ ಅಷ್ಟು ರೊಕ್ಕ ಎದಕ್ ಆಕತಿ?
ಹೌನಪ್ಪ. ಹಾ
ನೀ ಮೊನ್ನೆ ಕೊಟ್ಟ ರೊಕ್ಕದಾಗ ಒಂದು ಪಲ್ಸರ್ ಗಾಡಿ ತಗೊಂಡು ಡ್ರಿಮ್ಮಾಂಗಿ ಡ್ರೆಸ್ ಮಾಡ್ಕೊಂಡು ಈ ಲಿಂಗದಳ್ಳ್ಯಾಗ ಮೆರ್ದ ಮಗ ಅದಿ ನಾನು.
ಹೌದೌದು.
ಈಗ ದಿವಸಾನು ಸಂಜೆ ಆಗತ್ಲೆ ಎಣ್ಣಿಗೆ ಬೆಣ್ಣಿಗೆ ಅಂತ ಖರ್ಚು ಮಾಡಿ ದುಡ್ಡಿಲ್ದಂಗ ಆಗೈತಿ. ಅದಕ್ಕ ನಮ್ ಗೌಡ್ರ ಹತ್ರ ಬಂದಿದ್ನೆ.
ನೋಡಲೇ ಮಗನ ಪರಮೇಶಿ, ಮೊದಲ ಹೊಲ ಕೊಡಲೇ ಪರಮೇಶಿ ಅಂದ್ರ ಕೊಡಲ್ಲ ಅಂತಿದ್ದೆ. ಇವಾಗ ನೋಡಿದ್ರ ಹೊಲ ಕೊಟ್ಟಿ. ಯಾಕಂದ್ರ ಹೊಲ ಕೊಡ್ಲಿದ್ದಪ್ಪ ಅಂದ್ರ ಅದ ಅರ್ಕ ಸೊಣ್ಣ ಮೂರಕ್ಕೆ ಮನೆ ನೋಡು. ಈಗ ಹೊಲ ಕೊಟ್ಟು ಈಗ ಯಾವ ಹೆಂಗಲ್ಲಾಗದಿ? ಯಾವಾಗ ನೋಡಿದ್ರು ನಮ್ಮ ಕಿಚ್ಚ ಸುದೀಪ ಮದಕರಿ ಕಂಡಂಗೆ ಕಾಣ್ತೀಯಲ್ಲೋ ಪರಮೇಶಿ.
ನೋಡು ಪರಮೇಶ, ನೀನು ಹೀಗೆ ರಾಜ್ಯನಾಗಿ ಮೆರೆಯಬೇಕಾದರೆ ಈ ನಮ್ಮ ಗೌಡರನ್ನು ಯಾವತ್ತಿಗೂ ಮರೆಯಬೇಡ. ಒಂದು ವೇಳೆ ನಮ್ಮ ಗೌಡರನ್ನು ಮರೆತು ಅವರಿಗೆ ಎದುರಾಗಿ ನಿಂತರೆ ಆ ಬಡ ಬಿಕಾರಿನ ನಮಗ ಮೈಲಾರಿಗೆ ಬಂದ ಗತಿ ನಿನಗೂ ಬಂದಿತ್ತು. ಬಲು ಎಚ್ಚರ.
ಆ ಪರಮೇಶ್, ಒಂದು ನಿಮಿಷ ಕುಳಿತುಕೋ. ಏಯ್ ಪರ್ಜಂತೆ, ಒಳಗಡೆ ನಮ್ಮ ಫಾರಿನ್ ವಿಸ್ಕಿದೆಯಲ್ಲ, ತೆಗೆದುಕೊಂಡು ಬಾ.
ಹಾ ಹೇಳ್ರಿ ಅಪ್ಪ. ಆಯ್ತು ರೀ ಅಪ್ಪ, ಗೌದಲಿಂದ ತರಿಸಿದ್ದನ್ರಿ. ಆಯ್ತು.
ಆ ಕಳಿಗ, ಆ ಟೇಬಲ್ ಇದೆಯಲ್ಲ, ತೆಗೆದುಕೊಂಡು ಬಾ ಇಲ್ಲಿ.
ಆ ಪಡ್ಜಂತೆ.
ಹೇಳ್ರಿ ಅಪ್ಪ ಗೌಡ್ರ.
ಆಕೆ ಹೊರಡೆ ಹೋಗಿ ಆ ನರ್ತಕಿನ ಕರೆದುಕೊಂಡು ಬಾ.
ಆಯ್ತ್ರಿ ದಣ್ಯರ, ಆಯ್ತ್ರಿ. ಏನ್ ಮೀಸಿ ಬಿಟ್ಟು ಬಿಟ್ರಿ ಅಪ್ಪ.